ಎಲ್ಲರಿಗೂ ನಮಸ್ಕಾರ. ಸ್ವರ್ಣಗೌರಿ ಹಬ್ಬದ ಬಾಗಿನದ ಮೊರವನ್ನ ಹೇಗೆ ತಯಾರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಕನಿಷ್ಠ ಎರಡು ಜೊತೆ ಮೊರಗಳು, ಅಂದರೆ ನಾಲ್ಕು ಮೊರಗಳು, ಅಥವಾ ತಮ್ಮ ಇಚ್ಛೆಯಂತೆ ಎಷ್ಟು ಜನಕ್ಕೆ ಮುತ್ತೈದೆಯರಿಗೆ ನೀವು ಕೊಡಬೇಕು ಅಂತ ಅನ್ಕೊಂಡಿದ್ದೀರೋ ಅಷ್ಟು ಜೊತೆಯ ಮೊರಗಳನ್ನ ಚೆನ್ನಾಗಿ ತೊಳೆದುಕೊಂಡು ಅದನ್ನ ಒಣಗಿಸಿ ಆ ಮೊರದ ಒಳಗೆ ಮತ್ತು ಹೊರಗೆ ಅರಿಶಿಣದಿಂದ ಎಕ್ಸ್ ಆಕಾರದಲ್ಲಿ ಅರಿಶಿಣವನ್ನ ಹಚ್ಚಬೇಕು. ಹಚ್ಚಿ ಅದರ ಮಧ್ಯದಲ್ಲಿ ಕುಂಕುಮವನ್ನ ಇಡಬೇಕು. ಮೊರದ ಒಳಗೆ ಬಾಳೆ ಎಲೆಯನ್ನು ಹಾಕಿ ಆ ಬಾಳೆ ಎಲೆಯ ಮೇಲೆ ಕನಿಷ್ಠ ಒಂದು ಪಾವು ಅಕ್ಕಿ, ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ರವೆ, ಉಪ್ಪು, ಗೆಜ್ಜೆ ವಸ್ತ್ರ, ಹೂಬತ್ತಿ, ಐದು ಮಂಗಳಾರತಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ, ಬಳೆ, ಬಿಚ್ಚೋಲೆ, ಕನ್ನಡಿ, ರೌಕೆ ಕಣ ಅಥವಾ ಬ್ಲೌಸ್ ಪೀಸ್, ಒಂದಚ್ಚು ಬೆಲ್ಲ, ಇದೆಲ್ಲವನ್ನ ಇಟ್ಟು ಮೊರದ ಮುನ್ನ ಮತ್ತೊಂದು ಮೊರದಿಂದ ಮುಚ್ಚಿ ಅದರ ಮೇಲೆ ಎರಡು ವೀಳ್ಯದೆಲೆ ಅಡಿಕೆ, ಬಾಳೆಹಣ್ಣು, ದಕ್ಷಿಣೆಯನ್ನು ಇಟ್ಟು ಮೊದಲು ಸ್ವರ್ಣಗೌರಿಗೂ ನಂತರ ಮುತ್ತೈದೆಗೂ ಬಾಗಿನವನ್ನ ಕೊಡುವಂಥದ್ದು. ಬಾಗಿನವನ್ನ ಕೊಡಬೇಕಾದರೆ ಸೆರಗನ್ನ ತಮ್ಮ ತೋಳಿನ ಮೇಲೆ ಹೊದ್ದಿಕೊಂಡು ಸೆರಗಿನಲ್ಲಿ ಮೊರವನ್ನ ಹಿಡಿದುಕೊಂಡು ಸ್ವರ್ಣಗೌರಿಗಾಗಲಿ ಅಥವಾ ಮುತ್ತೈದೆಯರಿಗಾಗಲಿ ಕೊಡುವಾಗ ಸಾವಿತ್ರಿ ಸಾವಿತ್ರಿ ಬಾಗಿನ ತಗೋ, ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತ ಹೇಳಿ ಮೂರು ಬಾರಿ ಸ್ವರ್ಣಗೌರಿಗೆ ಅಥವಾ ಮುತ್ತೈದೆಯರಿಗೆ ಬಾಗಿನವನ್ನ ಕೊಟ್ಟು ಆ ಬಾಗಿನದ ಮೇಲೆ ಮುಚ್ಚಿರತಕ್ಕಂತಹ ಮೊರವನ್ನ ತೆಗೆದು ತೋರಿಸಿ ಆ ಸ್ವರ್ಣಗೌರಿಗೂ ಅಥವಾ ಮುತ್ತೈದೆಯರಿಗೂ ಆ ವಾಯನ ದಾನವನ್ನ ಅಥವಾ ಬಾಗಿನವನ್ನ ಕೊಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ.